ಪ್ರೀತಿಯ ಆತ್ಮೀಯ ಸಹೋದರರಾದಂತಹ ಮಾಧ್ಯಮ ಮಿತ್ರರೇ, ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಸಂಸ್ಥೆಯ ವಿಶೇಷ ಕಾರ್ಯಕರ್ತರೇ, ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಎಲ್ಲ ಸಂಸ್ಥೆಗಳ ಸಹಯೋಗದೊಂದಿಗೆ ಪ್ರಜಾಪಿತ ಬ್ರಹ್ಮ ಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರ ಹದಿನೆಂಟನೇ ಪುಣ್ಯ ಸ್ಮೃತಿ ದಿನದ ಪ್ರಯುಕ್ತವಾಗಿ ಭಾರತ ಮತ್ತು ನೇಪಾಳ ಎಲ್ಲ ಕಡೆನೂ ಈಶ್ವರೀಯ ವಿಶ್ವವಿದ್ಯಾಲಯದ ಕೇಂದ್ರಗಳಲ್ಲಿ ಬೃಹತ್ ರಕ್ತದಾನ ಅಭಿಯಾನವನ್ನ ಸಮಾಜ ಸೇವಾ ವರ್ಗ ರಾಜಯೋಗ ಎಜುಕೇಶನ್ ರಿಸರ್ಚ್ ಫೌಂಡೇಶನ್ ವತಿಯಿಂದ ಆಗಸ್ಟ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೂ ಆಯೋಜಿಸಲಾಗಿದೆ. ಇಲ್ಲಿ ಚಿಕ್ಕಮಗಳೂರಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ನಾಲ್ಕೂವರೆವರೆಗೂ ರೋಟರಿ ಹಾಲಲ್ಲಿ ಈ ಕಾರ್ಯಕ್ರಮ ಮಾಡಲಾಗುತ್ತೆ. ಹಾಗೆ ತರೀಕೆರೆಯಲ್ಲಿ ಇಪ್ಪತ್ತೆರಡನೇ ತಾರೀಕು, ಮೂಡಿಗೆರೆಯಲ್ಲಿ ಇಪ್ಪತ್ತ್ಮೂರನೇ ತಾರೀಕು, ನಮ್ಮ ಜಿಲ್ಲೆಯಲ್ಲಿ ಮೂರು ಸ್ಥಾನಗಳಲ್ಲಿ ಈ ರಕ್ತದಾನ ಶಿಬಿರವನ್ನ ಅಭಿಯಾನವನ್ನ ಆಯೋಜಿಸಿದೆ. ಇದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ಇದೆ. ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರು ಈ ಸಂಸ್ಥೆಯ ಆರಂಭದಿಂದ ಸಾವಿರದ ಒಂಬೈನೂರ ಮೂವತ್ತಾರು ಮೂವತ್ತೇಳರಿಂದನೂ ಅವರ ಹದಿನಾಲ್ಕನೇ ವಯಸ್ಸಿನಲ್ಲಿ ಬಂದು ನಿರಂತರವಾಗಿ ಎರಡ್ ಸಾವಿರದ ಏಳನೇ ಇಸ್ವಿ ಆಗಸ್ಟ್ ಇಪ್ಪತ್ತೈದರವರೆಗೂ ಕೂಡ ತಮ್ಮ ಅಮೂಲ್ಯವಾದ ಸೇವೆಯನ್ನ, ತ್ಯಾಗ, ತಪಸ್ಸು, ತಮ್ಮ ಜೀವನವನ್ನ ಜಗತ್ತಿನ ಆತ್ಮಗಳ ಸೇವೆಗೋಸ್ಕರ ಮುಡಿಪಾಗಿಟ್ಟು ತಮ್ಮ ಒಂದು ಸೇವಾ ಅವಧಿಯಲ್ಲಿ ಎರಡ್ ಸಾವಿರದ ಏಳರವರೆಗೂ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎರಡ್ ಸಾವಿರದ ಏಳು ಆಗಸ್ಟ್ ಇಪ್ಪತ್ತೈದರವರೆಗೂ ಸುದೀರ್ಘವಾಗಿ ನಮ್ಮ ಈ ಸಂಸ್ಥೆಯ ಮುಖ್ಯ ಆಡಳಿತಾಧಿಕಾರಿಣಿಯಾಗಿ ಸೇವೆಯನ್ನ ಸಲ್ಲಿಸಿ ನಮ್ಮ ಮೌಂಟ್ ಅಬು ಏನಿದೆ ವಿಶ್ವದ ಶಾಂತಿಯ ಕೇಂದ್ರ, ಅಲ್ಲಿ ಪಾಂಡವ ಭವನದಿಂದ ಇದು ಆರಂಭ ಆದಂತಹ ಸಂಸ್ಥೆ ಬಹುದೊಡ್ಡ ಜ್ಞಾನ ಸರೋವರ, ನಂತರ ಶಾಂತಿವನ, ಇಪ್ಪತ್ತೈದು ಸಾವಿರ ಜನ ಕುತ್ಕೊಳ್ಳುವಂತಹ ಹಾಲ್, ಇಪ್ಪತ್ತೈದು ಸಾವಿರ ಜನ ಮೂವತ್ತು ಸಾವಿರ ಜನದವರೆಗೂ ಉಳ್ಕೊಳ್ಳುವಂತಹ ಎಲ್ಲ ವ್ಯವಸ್ಥೆಗಳು, ಮತ್ತೆ ನಮ್ಮ ದೇಶ ವಿದೇಶದ ಎಲ್ಲ ಗಣ್ಯ ವ್ಯಕ್ತಿಗಳೊಂದಿಗೆ ಅವರ ಆತ್ಮೀಯ ಒಡನಾಟ, ಎಲ್ಲರಿಗೆ ಪ್ರೇರಣಾದಾಯಕವಾದಂತಹ ಜೀವನ, ಲಕ್ಷಾಂತರ ಜನ ಬ್ರಹ್ಮ ಕುಮಾರ ಕುಮಾರಿಯರಿಗೆ ಆದರ್ಶವಾದ ಜೀವನದಿಂದ ಪ್ರೇರಣೆಯಾದಂತಹ ದಾದಿ ಪ್ರಕಾಶ್ ಮಣಿಜಿಯವರು, ಅವರ ಒಂದು ವಿಶೇಷ ಎಲ್ಲರೂ ಅವರ ಜೀವನದ ಆದರ್ಶಗಳನ್ನ ಅಳವಡಿಸ್ಕೊಂಡು ಇವತ್ತು ಸಂಸ್ಥೆ ವಿಶಾಲವಾಗಿ ವಿಶ್ವದಾದ್ಯಂತನೂ ಸೇವೆ ಮಾಡ್ತಾ ಇದೆ. ವಿಶ್ವಸಂಸ್ಥೆಯಲ್ಲೂ ಕೂಡ ತನ್ನದೇ ಆದ ಸ್ಥಾನವನ್ನ ಪಡ್ಕೊಂಡು ಆರು ಬಾರಿ ಶಾಂತಿ ದೂತ ಪ್ರಶಸ್ತಿಯನ್ನ ಕೊಟ್ಟು ಸಂಸ್ಥೆಗೆ ವಿಶ್ವಸಂಸ್ಥೆ ಗೌರವಿಸಿದೆ. ಪ್ರತಿ ವರ್ಷನೂ ಕೂಡ ವಿಶ್ವಸಂಸ್ಥೆ ಆಯೋಜನೆ ಮಾಡ್ತಕ್ಕಂತಹ ಎಲ್ಲ ಕಾರ್ಯಗಳನ್ನ ನಮ್ಮ ದಾದಿಜಿಯವರು ದೇಶ ವಿದೇಶದ ಎಲ್ಲ ಕೇಂದ್ರಗಳಿಗೂ ಕೂಡ ತಮ್ಮ ಒಂದು ಪ್ರೀತಿಯ ಆದೇಶ ಅಂತ ಹೇಳಿ ಅಥವಾ ಪ್ರೀತಿಯ ಸಲಹೆ ಅಂತ ಹೇಳಿ ಎಲ್ಲರಿಗೂ ಆ ಒಂದು ಕಾರ್ಯವನ್ನು ಮಾಡೋ ಪ್ರೇರಣೆಯನ್ನ ಕೊಟ್ಟು ದೇಶ ವಿದೇಶದ ಎಲ್ಲ ಕೇಂದ್ರಗಳನ್ನು ವಿಕಾಸ ಮಾಡೋದ್ರಲ್ಲಿ ತಮ್ಮ ಒಂದು ಸೇವೆ ವಿಶೇಷವಾದಂಥದ್ದು. ಅವರ ಆದರ್ಶಗಳು ಎಲ್ಲರ ಮುಂದೆ ಇವತ್ತು ಆದರ್ಶವಾಗಿ ಉಳಿದಿದೆ. ಅದು ಕೇವಲ ಸಂಸ್ಥೆಯಲ್ಲಿ ಇರ್ತಕ್ಕಂಥವ್ರಷ್ಟೇ ಅಲ್ಲ, ದೇಶ ವಿದೇಶದ ಅನೇಕ ಗಣ್ಯ ವ್ಯಕ್ತಿಗಳ ಜೊತೆ ಅವರ ಒಂದು ಸಂಬಂಧ ಏನಿರ್ತಾ ಇತ್ತು ಅದನ್ನು ಕೂಡ ವಿಶೇಷವಾದಂಥದ್ದು. ಮತ್ತೆ ದಾದಿಯವರು ಇಷ್ಟು ದೊಡ್ಡ ಸಂಸ್ಥೆಯ ಆಡಳಿತಾಧಿಕಾರಿಣಿ ಆಗಿದ್ರು ಕೂಡ ಅವರು ಸದಾ ಮಾಡಿ ಮಾಡಿಸುವಂತವರು ಪರಮಾತ್ಮ, ನಾನು ನಿಮಿತ್ತ ಮಾತ್ರ ಈ ಸೇವೆಗೆ ನಾನು ನಿಂತಿದ್ದೀನಿ ಅನ್ನುವಂತಹ ಒಂದು ವಿಶೇಷವಾದಂತಹ ಸ್ಮೃತಿಯಲ್ಲಿದ್ದು ಸದಾ ನಿಶ್ಚಿಂತವಾಗಿರ್ತಾ ಇದ್ರು. ಎಲ್ಲರದ್ದು ಪ್ರಶ್ನೆ ಇದೇ ಇರ್ತಾ ಇತ್ತು, ಇಷ್ಟು ದೊಡ್ಡ ಸಂಸ್ಥೆ ನಡೆಸ್ತಾ ಇದ್ರು, ತಾವು ಹೇಗೆ ಇಷ್ಟು ನಿಶ್ಚಿಂತವಾಗಿ ಇಷ್ಟೊಂದು ಮಧುರವಾಗಿ ತಾಳ್ಮೆಯಿಂದ ಈ ಸಂಸ್ಥೆಯನ್ನ ಹೇಗ್ ನಡೆಸ್ತೀರಿ ಅನ್ನೋದು ಎಲ್ಲರ ಪ್ರಶ್ನೆ ಆಗಿದ್ರು. ದಾದಿಯವರದ್ದು ಒಂದೇ ಉತ್ತರ, ಮಾಡಿ ಮಾಡಿಸುವಂತವ್ರು ಪರಮಾತ್ಮ, ಅವ್ರು ಮಾಡಿಸ್ತಾ ಇದ್ದಾರೆ, ನಾನು ಕೇವಲ ನಿಮಿತ್ತ ಮಾತ್ರ ಅನ್ನೋ ಸ್ಮೃತಿಯಿಂದ ಇಲ್ಲಿವರೆಗೂ ಕೂಡ ಸಂಸ್ಥೆ ವಿಶ್ವದಾದ್ಯಂತ ಬೆಳೆಯೋದ್ರಲ್ಲಿ ದಾದಿಯವರ ಅಮೂಲ್ಯ ಪಾತ್ರ ಇದೆ. ಅದರಿಂದ ಈ ಒಂದು ರಕ್ತದಾನ ಶಿಬಿರ ಭಾರತ ನೇಪಾಳದ ಎಲ್ಲ ಕಡೆನೂ ಕೂಡ ಒಂದು ಬೃಹದಾಕಾರವಾಗಿ ದೊಡ್ಡ ಅಭಿಯಾನವೇ ನಡೀತಾ ಇದೆ. ಇದನ್ನ ತಾವೆಲ್ಲರೂ ಅನೇಕ ಮಾಧ್ಯಮಗಳಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಏನಿದೆ ಅದ್ರಲ್ಲಿ ನೋಡ್ತೀರಿ. ಅವರು ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಏಳಕ್ಕೆ ಅವ್ಯಕ್ತರಾದ್ರು. ಅದರಿಂದ ಇಪ್ಪತ್ತೈದನೇ ಆಗಸ್ಟ್ ಅನ್ನು ವಿಶ್ವ ಬಂಧುತ್ವ ದಿನವಾಗಿ ಆಚರಿಸಲಾಗುತ್ತೆ ಇಡೀ ವಿಶ್ವದಲ್ಲಿ. ಯಾಕೆಂದ್ರೆ ದಾದಿಜಿಯವರು ಮಾತೃ ಹೃದಯಿಯಾಗಿ ಎಲ್ಲರಿಗೂ ಮಾತೆಯಾಗಿ, ವಿಶ್ವ ಮಾತೆಯಾಗಿ ತಮ್ಮ ಒಂದು ವಿಶೇಷತೆಯಿಂದ ಗುರುತಿಸ್ಕೊಂಡಿದ್ದಾರೆ. ಅದರಿಂದ ವಿಶ್ವ ಬಂಧುತ್ವ ದಿನದ ಪ್ರಯುಕ್ತವಾಗಿ ಈ ರಕ್ತದಾನದ ಅಭಿಯಾನವನ್ನ ಆಯೋಜಿಸಿರುವಂಥದ್ದು. ಇದರಲ್ಲಿ ನಾನೆಲ್ಲ ಸಾರ್ವಜನಿಕ ಸಹೋದರ ಸಹೋದರಿಯರಲ್ಲಿ ಮತ್ತೆ ಎಲ್ಲ ಯುವ ಪೀಳಿಗೆಯನ್ನ ನಾನು ಕೇಳ್ಕೊಳ್ಳೋದಿಷ್ಟೇನೆ, ಎಲ್ಲರೂ ಈ ರಕ್ತದಾನ ಮಾಡಿ ಪ್ರಾಣದಾನವನ್ನ ಮಾಡಬೇಕು. ಇದು ಒಂದು ಒಳ್ಳೆ ಅವಕಾಶ. ನಾನು ಕೂಡ ಬಹಳಷ್ಟು ಸಲ ರಕ್ತದಾನವನ್ನ ಮಾಡಿದ್ದೀನಿ, ಏಕೆಂದ್ರೆ ಅದೊಂದು ವಿಶೇಷವಾದ ದಾನ. ಅದರಿಂದ ತಮ್ಮೆಲ್ಲರಿಗೂ ಕೂಡ ಇವತ್ತಿನ ಈ ಒಂದು ವಿಶೇಷವಾದಂತಹ ಗೋಷ್ಠಿಯಲ್ಲಿ ಹೇಳ್ತಾ ಇರೋದಿಷ್ಟೇ, ಎಲ್ಲರೂ ರಕ್ತದಾನವನ್ನ ಸಾಧ್ಯ ಆದಷ್ಟು ನೋಡಿ, ಆರೋಗ್ಯವಾಗಿದ್ದಾಗ ಮಾತ್ರ ಮಾಡ್ಬೋದು. ಆಮೇಲೆ ಶುಗರು, ಬಿ ಪಿ ಮತ್ತೊಂದು ಕಾಯಿಲೆಗಳು ಬಂದ್ರೆ ನಾನು ಕೊಡ್ತೀನಿ ಅಂದ್ರೂ ಅದ್ನ ಯಾರು ಸ್ವೀಕಾರ ಮಾಡುವಂತ ಶಕ್ತಿ ಇರೋದಿಲ್ಲ. ಎಲ್ಲಿವರೆಗೂ ನಮ್ಮ ಹತ್ರ ಆ ದಾನ ಮಾಡೋ ವಿಶೇಷತೆ ಇರುತ್ತೋ ಅಲ್ಲಿವರೆಗೂ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಮನಸ್ಸು ಚೆನ್ನಾಗಿರುತ್ತೆ, ಮತ್ತೆ ಅನೇಕ ರೋಗಗಳಿಂದ ನಾವು ಸ್ವಲ್ಪ ಮುಕ್ತವಾಗಿರ್ತೀವಿ. ಯಾಕೆಂದ್ರೆ ಬೇರೆಯವ್ರಿಗೆ ದಾನ ಕೊಡೋದ್ರಿಂದ ಅವರ ಆಶೀರ್ವಾದ ನಮ್ಗೆ ನಮ್ಮನ್ನು ಆರೋಗ್ಯವಾಗಿಡೋದ್ರಲ್ಲಿ ವಿಶೇಷ ಪಾತ್ರವನ್ನ ವಹಿಸುತ್ತೆ.
Isiri Today, voice of democracy.